Hello guys, welcome back to new vlog. Guys, ಇವತ್ತು ತುಂಬ ದಿನಗಳಾದಮೇಲೆ ಮತ್ತೊಂದು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನ ಆಯಿತಾಲೆ ವಿಡಿಯೋ ಹಾಕಿ. ಸೊ ಆಲ್ರೆಡಿ ನೋಡಿರ್ತೀರ ಟೈಟಲು ತಮ್ಮನೇಲು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ. ಹೌದು, ಮುಳ್ಳಯ್ಯನಗಿರಿ Chikkamagaluru ಟ್ರಿಪ್ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ಈ ವೆದರ್ಗೆ ನಮ್ಮ Chikkamagaluru ಒಂದು ರೌಂಡ್ ಹೊಡ್ಕೊಬರೋಣ. ಸೊ ನೀವು ಫ್ಯೂಲ್ ಇಲ್ಲ, ಫ್ಯೂಲ್ ಒಂದು ಹಾಕಿಸ್ಕೊಬಿಟ್ಟು ಓಡೋಣ. ಇಲ್ಲಿ ನಮ್ಮ ಬಾಯ್ಸ್ ಹೋಗ್ತಾವ್ರೆ. ಸೊ ಫ್ಯೂಲ್ ಹಾಕ್ಸ್ಕೊಬಿಟ್ಟು ಹೋಗ್ತಾ ಇರೋದೆ. ಬನ್ನಿ ಹೋಗಮ್ಮ. ಶೇರಿಲ್ಲ, ಏರ್ ಹಾಕ್ಸ್ಕೊತಾ ಇದ್ದೀವಿ, ಏರ್ ಹಾಕ್ಸ್ಕೊಂಡು ಓಡೋದೆ. ಗೈಸ್, ಫೈನಲಿ ಫ್ಯೂಲ್ ಹಾಕ್ಸಿದ್ದಾಯಿತು. ಸೊ ಈಗ ಲೈನಪ್ ಮಾಡಿದ್ವಿ, ಓಡ್ತಾ ಇದ್ದೀವಿ. ಸೊ ಬನ್ನಿ ಓಡೋಣ, let's go. Guys, finally Goraguntepalya flyover ಹತ್ರ ಬಂದಿದ್ದೀವಿ. ಓ, ವೀಕೆಂಡ್ ಆಗಿರೋದ್ರಿಂದ ಟ್ರಾಫಿಕ್ ಹೆವಿ. ಫೈನಲಿ ಎಲ್ಲ ಹೊರಟ್ಬಿಟ್ಟು ಗೊರಗುಂಟೆಪಾಳ್ಯ ಫ್ಲೈಓವರ್ ಹತ್ತಿದ್ದೀವಿ. ಸೊ ಬನ್ನಿ ಹೋಗೋಮ. ಗೈಸ್, ಫೈನಲಿ ಎಲ್ಲರ್ ಕ್ರಾಸ್ ಟೋಲಲ್ಲಿ ಇದ್ದೀವಿ. ಇಲ್ಲಿಂದ ಎಷ್ಟು ಕಿಲೋಮೀಟರ್ ಐತಾ ಮುಳ್ಳಯ್ಯನಗಿರಿ? ಮುಳ್ಳಯ್ಯನಗಿರಿ ಬಂದು 170 ಅನ್ಸುತ್ತೆ.
ಇನ್ನೂ 170 ಇದೆ.
170 ಇದೆ ಬೆಳ್ಳೂರು ಟೋಲು. Bike ಇಲ್ಲಿ ನಿಲ್ಸಿದ್ದೀವಿ ನೋಡಿ, ಎಲ್ಲ ಇಲ್ಲಿ ಕೂತಿದ್ರೆ. ಗೈಸ್, ಇಲ್ಲಿಂದ Chikkamagaluru ಮುಳ್ಳಯ್ಯನಗಿರಿ ಬಂದು 170 ಇದೆ. ಸೊ ಇಲ್ಲಿಂದ ಈಗ ಓಡಬೇಕು, ಸ್ವಲ್ಪ ಹೊತ್ತು ಚಿಲ್ ಮಾಡಿ ಎಲ್ಲ ಕೂತಿದ್ರೆ. ಸೊ ಬೆಂಗಳೂರಿಂದ ನಾನ್ ಸ್ಟಾಪು 100 ಕಿಲೋಮೀಟ್ರ್ ಹೊಡೆದಿದ್ದೀವಿ. ಸೊ ಇಲ್ಲಿಂದ ಹೋಗ್ಬೇಕು ನೋಡಿ, ಬೆಳ್ಳೂರು ಕ್ರಾಸ್ ಟೋಲು. ಸೊ ಬನ್ನಿ ಇಲ್ಲಿಂದ ಓಡೋಣ. Guys, finally ghat section reach. Ghat ಸೆಕ್ಷನಿಗೆ ಬಂದಿದ್ದೀವಿ. ವೆದರ್ ಮಾತ್ರ ಸೈಕ್ ಐತೆ, ಮಳೆ ಬೇರೆ ಬರ್ತಾ ಐತೆ. ಬಾಯ್ಸ್ ಹೋಗ್ತಾವ್ರೆ. ವ್ಯೂ ಹೇಗಿರುತ್ತೋ ಗೊತ್ತಿಲ್ಲ, ಫುಲ್ಲು ಫಾಗು. ಮೇಲ್ಗಡೆ ಹೋಗಿ ನೋಡೋಣ, ಕ್ರೇಜಿ.
Full fog. ಅಲ್ಲಿಂದ ಬಂದಿದ್ಕೋ ಸಾರ್ಥ, ಒಳ್ಳೆ ವೆದರ್ ಮಾತ್ರ. ಸಣ್ಣ ಮಳೆ ಬೇರೆ ಬರ್ತೈತೆ, ಫುಲ್ಲು ಫಾಗು, ಒಳ್ಳೆ ಕಾರ್ನರಿಂಗ್ಸು, ನಮ್ಮ Bike. ಆಹಾ ಮಸ್ತ್. ಆಫ್ ರೋಡಿಂಗ್ ರೋಡೆಲ್ಲ ಕಿತ್ತೋಗ್ಬಿಟ್ಟಿದೆ. ಯಾವಾಗ ಮಳೆ ಬಂದರೆ ರೋಡ್ ಇನ್ನೆಲ್ಲಿ ಚೆನ್ನಾಗಿರುತ್ತೆ. ನಮ್ಮ ಹುಡುಗರಿಗೆ ಪ್ಲೇಸ್ ನೋಡ್ದಿದ್ರು ಪರವಾಗಿಲ್ಲ, ಈ ಥರ ಕಾರ್ನರ್ಗಳು ಸಿಗಬೇಕು. ಕಾರ್ನರಿಂಗ್ ಮತ್ತೆ ಈ ವ್ಯೂ, ಈ ವೆದರ್, ಯಾವ ಪ್ಲೇಸ್ ನೋಡ್ದಿದ್ರು ಪರವಾಗಿಲ್ಲ. ವಾ, ಫುಲ್ಲು ಜೋಶಲ್ಲ ಅವ್ರ ಹುಡುಗರು. ಆಹಾ ನೋಡ್ಗುರು ಏನೈತೆ, ಸ್ವರ್ಗ ಸ್ವರ್ಗ ಅಂದ್ರೆ ಸ್ವರ್ಗ. ನೋಡ್ಗುರು ವ್ಯೂ ಏನು ಕಾಣಿಸ್ತಾನೆ ಇಲ್ಲ, ರೋಡು ಫುಲ್ಲು ಫಾಗು, <laughs> ಕ್ರೇಜಿ. ಇದು ಆಕ್ಚುಲಿ ಚೆನ್ನಾಗಿರೋದು. ಅಲ್ಲಿಂದ ಮನೆಗೆ ನೆನ್ಕೊಂಡು ಬಂದಿದ್ಕು ಮಸ್ತ್. ಅಂಟಿ ಅಂಕಲ್ ಬಂದವ್ರೆ. ಒಬ್ಬ ಒಬ್ಬ ಏನು ಕಾಣಿಸ್ತಿಲ್ಲ. ಇಲ್ಲೇ ಅಂತ ಪಾರ್ಕಿಂಗು? ಹಾ ಅಣ್ಣ, ಟೂ ವೀಲರ್ ಹೋಗುತ್ತಾ?
ಎಲ್ಲಿಗಲ್ಲ
ಅವ್ರನ್ನ ಕೇಳು.
ಬ್ರೋ?
ಅಣ್ಣ, ಟೂ ವೀಲರ್ ಹೋಗುತ್ತಾ ಮೇಲ್ಗಡೆ? ಬಿಡ್ತಾರಾ? ಬಾ ಕೇಳೋಣ. ಏನ್ ಗುರು ಫಾಗ್ ಇದು? ಟೂ ವೀಲರ್ ಅಲ್ಲೋ ಮಾಡ್ತಾರ? ಮೇ ಬಿ ಮಾಡ್ಬೋದು ಅನ್ಸುತ್ತೆ. ಎಲ್ಲ ಹೋಗ್ತಾವ್ರೆ.
ಬಿಡ್ತಾ ಇಲ್ವಾ ಅಣ್ಣ? Bike ಬಿಡ್ತಾವ್ರಾ ಇಲ್ವಾ? ಬೈ ಹಾಂ ಹಾಂ, ಇಲ್ಲೇ ನಿಲ್ಸೋಗ್ಬೇಕಾ ಎಂತ? ಸೆಕ್ಸಿ. ಏನ್ ಗುರು ವೆದರ್. Chandan Shetty songs. ನಾನೇ ಬುಟ್ಟಿಗೆ ಬಿತ್ತು. ಗಾಯ್ಸ್, ಫೋಟೋ ಶೂಟ್ ನಡೀತಾ ಇದೆ ಬಾಯ್ಸ್ದು. ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತ ಅಲ್ಲ. ಏ, ಅದು ಸ್ಪೀಕರ್ ಕೊಡಿ ಇಲ್ಲಿ. ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತ ಅಲ್ಲ. ಎಲ್ಲದಕ್ಕೂ ಮಸ್ತ್ ಅಂದ್ಲು.
ಯಾವ ಪಾಕೆಟ್ ಕುಡಿತಾಳೆ ಕೇಳಬೇಕಣ್ಣ. ಏ ನೋಡಕ್ಕೆ ಸಣ್ಣ ತುಟ್ಟಿಗೆ ಹಚ್ಚೋಳೆ ಬಣ್ಣ, ನಟಂಗ್ ಬಿತ್ತವಳೆ ಕಣ್ಣ.
ಬೆಟ್ಟಕ್ಕೆ ಹೋಗೋದೆ ಬೇಡ, ಇಲ್ಲೇ ಇದೆ ಶಿಕಾರಿ. ಉಳಿಂದೆ ಬಿದ್ದ ಹುಡುಗ ಪರ್ಮನೆಂಟ್ ಭಿಕಾರಿ.
ನಾ ಸೈಕಾದೆ ನೋಡಿ ಸೈಕಾದೆ ನೋಡಿ ಸೈಕಾದೆ.
ಓ ಮೈ ಗಾಡ್, ಸತ್ತಂತೆ ಈ ಬೇಬಿ ನೋಡಿ.
ರೂಲು ಬೀಳೋರಿಗೆ ಇಲ್ಲ ರೂಲು, ಬೇಬಿ ಬಿದ್ದ ಬಾಡಿ ಗಾರ್ಡ್, ನಿಂಗೆ ನಾನೇ ಬಾಡಿ ಗಾರ್ಡ್ ಆಗಿದೆ. ವಾಲ್ಯೂಮ್ ಮ್ಯಾಕ್ಸಿಮಮ್ ಇದೆ, ಬಾಡಿ ಫುಲ್ಲು ಇದೆ. ಇಲ್ಲಿಂದ ಸ್ಟೇರ್ಸ್ ಹತ್ಕೊಂಡು ಹೋಗೋದು. ಎಷ್ಟು ಎಷ್ಟು ಸ್ಟೇರ್ಸ್ ಹೋಗೋಣ ಇಲ್ಲಿಂದ? 200. ಹಾ, ಅಲ್ಲಿದೆಯಲ್ಲ ಅದೇ ಪೀಕ್. ಎಷ್ಟು ಬ್ರೋ? ಹಾ ಹಾ. ಏ ಏನು ಕಾಣಲ್ಲ. ಇವನ್ ಬರೀ ಯಾವಾಗ ಪಡೆಯೋದ್ರಾಗೆ ಅವನು ತಪಸ್ಸ ತಪಸ್. ಗೈಸ್, ಫೈನಲ್ ಪೀಕ್ ಹೆವಿ ಜನ. ಗೈಸ್, ಫೈನಲ್ ಪೀಕ್ ಇದೆ. ಮೇಲ್ಗಡೆ ದೇವಸ್ಥಾನ. ವಾ, ಏನ್ ಬರೋ ಗಾಳಿ! ಟ ಟ ಟ ಟ. ಶಿವ ಮಲ್ಲಿಗೆ ಹೂವ.
ಲೇ, ಅವ್ನ್ ಕುಣಿಬೇಡ, ಸ್ಪೀಕರ್ ಎತ್ತು ಅಂತ.